ಎಲ್ಲಾರ್ಗೂ ನಮಸ್ಕಾರ ರೀ. ಮತ್ತ ಇವತ್ತಿನ ವಿಡಿಯೋಕ್ ನಿಮ್ಗೆ ಎಲ್ಲಾರ್ಗೂ welcome ಹೇಳ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಈಗಾಗಲೇ ನೀವು ತಮ್ನೇಲ್ ಟೈಟಲ್ ನೋಡಿದ್ರೆ ನಿಮ್ಗೆ ಗೊತ್ತಿರ್ತೈತಿ ಇವತ್ತಿನ ಕಂಟೆಂಟ್ ಏನೈತಿ ಅನ್ನೋದು. ಹೌದ್ರಿ, ಬ್ಯಾರೆ ಏನೂ ಅಲ್ಲ, ನಮ್ಮ ದೇಸಿ ಆಕಳುಗಳ ಬಗ್ಗೆ ಇವತ್ತಿನ ವಿಡಿಯೋ ಒಳಗ ಮಾಹಿತಿ ನೋಡ್ಕೊಂಡ್ ಬರೋಣಂತ. ಯಾಕಂದ್ರ ನಾವ್ ಇವತ್ತು ಬಂದೀವಿ ಇಲ್ಲಿ ಧರ್ಮಸ್ಥಳ ಕ್ಷೇತ್ರಕ್ಕ. ಧರ್ಮಸ್ಥಳ ಕ್ಷೇತ್ರದೊಳಗ ಯಾವ್ಯಾವ ತರ ದೇಸಿ ಆಕಳುಗಳ ತಳಿಗಳು ಇಲ್ಲಿ ಅದಾವು, ಆಮೇಲೆ ಅವುಗಳ ಪ್ರಾಮುಖ್ಯತೆ ಏನ್, ಅವ್ರು ಯಾವ ರೀತಿ ಸಾಕಾಣಿಕೆ ಮಾಡಾಕತ್ತಾರ, ಅದ್ರ ಬಗ್ಗೆ ಎಲ್ಲಾನು ಇವತ್ತ ಮಾಹಿತಿ ತಿಳ್ಕೊಳ್ಳೋಣಂತ. ಇನ್ಯಾಕ್ ತಡ ಮಾಡುದು, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ ಬರ್ರಿ. ನಾನು ಈ ವಿಡಿಯೋನ ನನ್ನ ಜರ್ನಿ ಬಿಗಿನಿಂಗಿಂದನ ಶುರು ಮಾಡಾಕತ್ತೇನಿ. ನಾವು ಗದಗಿಂದ ನಮ್ಮ ಜರ್ನಿನ ಶುರು ಮಾಡಿದ್ವಿ. ನಮ್ಮ ಜರ್ನಿ ಈವ್ನಿಂಗ್ 7 ಓ ಕ್ಲಾಕಿಂದ ಶುರು ಆತ್ ನೋಡ್ರಿ. ರಾತ್ರಿ ಆಗಿದ್ರಿಂದ ನಾವು ಟ್ರೈನ್ ಹತ್ಕೊಂಡು ಊಟ ಮುಗಿಸ್ಕೊಂಡು ಮಲ್ಕೊಂಡ್ಬಿಟ್ವಿ. ನಮಗೆ ಎಚ್ಚರ ಆದಾಗ ನಾವು ಸಕಲೇಶ್ಪುರ ಸ್ಟೇಷನ್ ರೀಚ್ ಆಗಿದ್ವಿ. ಈ ಜರ್ನಿ ಒಳಗ ನಾನು ಕಂಡಂತ ಪ್ರಕೃತಿ ಸೌಂದರ್ಯನ ನಿಮ್ಗಳ ಜೊತೆ ಹಂಚ್ಕೋಬೇಕಂತೇಳಿ ಭಾಳ ಆಸೆ ಆತು. ಹಂಗಾಗಿ ನನ್ನ ಜರ್ನಿನ ಬಿಗಿನಿಂಗಿಂದನ ಶುರು ಮಾಡೇನಿ. ಸಕಲೇಶ್ಪುರದ ಈ ಒಂದು ಟನಲ್ಸ್ ಮತ್ತು ಪ್ರಕೃತಿ ಸೌಂದರ್ಯನ ನೀವು ಮಿಸ್ ಮಾಡ್ಲಾರ್ದನ ನೋಡ್ಬೇಕು. ನಸುಕಿನ ಈ ಬೆಳಕಿನ ಮಂಜಿನೊಳಗ, ಈ ಕಾಡ ಮಧ್ಯದೊಳಗ ಮಾರ್ದನಿಸುವ ಈ ಕೀಟಗಳ ನಾದವನ್ನ ಕೇಳಿಸ್ಕೊಂಡು ನಮ್ಮ ಟ್ರೈನ್ ಜರ್ನಿ ಹಿಂಗ ಕಂಟಿನ್ಯೂ ಆಗಾಕತೈತಿ. ಈ ಒಂದ್ ಜರ್ನಿ ಹೆಂಗೈತಪ್ಪ ಅಂತಂದ್ರ ಪ್ರಕೃತಿ ಪ್ರಿಯರಿಗೆ ಹೇಳ್ ಮಾಡಿಸ್ದಂತ ಜರ್ನಿ ಆಗೈತ್ ನೋಡ್ರಿ. ನಮ್ಮ ಬಯಲ್ಸೀಮೆ ಬಿಸಿಲ್ ಒಳಗ ಓಡಾಡ್ಕೊಂಡಿರುವಂತ ನಮಗ ಈ ಪ್ರಕೃತಿ ಮಡಿಲಲ್ಲಿ ಮಗುವಾಗಿ ಇರುವಾಗ ಅದೇನೋ ಒಂದ್ ರೀತಿ ನೆಮ್ಮದಿಯ ಭಾವ. ಈ ಕಡೆ ಪ್ರಕೃತಿ ಶ್ರೀಮಂತವಾಗೈತಿ ಅಂತ ಹೇಳಿ ನಾವಂತೂ ನಮ್ಮ ಕಣ್ಣು ಸಹ ಮಿಟ್ಕಸ್ಲಾರ್ದ ಈ ಪ್ರಕೃತಿ ಸೌಂದರ್ಯವನ್ನ ಸಂಪೂರ್ಣವಾಗಿ ಕಣ್ ತುಂಬಿಸ್ಕೊಂಡ್ವಿ.
ವಿಡಿಯೋ ಆರಂಭದೊಳಗ ಹೇಳ್ದಂಗ ನಾನು ನನ್ನ ಜರ್ನಿ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಹಂಚ್ಕೊಳತ್ತೀನಿ. ಯಾಕಂದ್ರ ಮಾನವನ ಜೀವನಕ್ಕ ಈ ಪ್ರಕೃತಿ ಬಹಳ ಇಂಟರ್ಲಿಂಕ್ ಆಗೈತಿ. ಹೆಂಗಂದ್ರ ನಾವುಗಳು ಈ ಕೃಷಿ ಬದುಕನ್ನ ಪ್ರಕೃತಿ ಜೊತೆಗೂಡಿನ ಮಾಡೋದ್ರಿಂದ ಇದು ಒಂದು ಜೀವ ಸರಪಳಿ ಆಗೈತಿ. ಪ್ರಕೃತಿಯಿಂದ ಗೋವು, ಗೋವಿನಿಂದ ನಾವು. ಸೊ ಹಂಗಾಗಿ ಇವತ್ತಿನ ನಮ್ಮ ವಿಡಿಯೋದಾಗ ಒಂದಕ್ಕೊಂದು ಸಂಬಂಧವನ್ನ ಹೊಂದ್ಕೊಂಡೈತಿ. ಹಂಗಾಗಿ ನೀವು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರ ಮಾತ್ರ ಈ ವಿಡಿಯೋ ನಿಮಗ ಕ್ಲಿಯರ್ ಆಗಿ ಅರ್ಥ ಆಗುತ್ತ. ಮೊದ್ಲ ನಂಗ ಪ್ರಕೃತಿ ಅಂದ್ರ ಭಾಳ ಇಷ್ಟ. ಈ ಹಿಂದ ಸಕಲೇಶ್ಪುರ ಟ್ರೈನ್ ಜರ್ನಿ ಮಾಡಿಂದಂತನು ಪ್ರಕೃತಿ ಇನ್ನೂ ಹತ್ರ ಅನಸ್ತ. ಅದ್ರಲಿಂದ ಸ್ವಲ್ಪ ಪ್ರೇರಣೆನೂ ಸಿಕ್ತ. ಅದು ಅಲ್ದನ ನಾನು ಪ್ರಕೃತಿ ಜೊತೆಗಿನ ಹೆಚ್ಚಿನ ಸಮಯ ಕಳಿಬೇಕು ಅನ್ಕೊಳೋದ್ರಿಂದನ ನಾನು ನಮ್ಮ Kanasina kusu ಕೃಷಿ ಬದುಕಿನ ಜರ್ನಿನ ಶುರು ಮಾಡಿದೆ. ನನ್ನ ಆಸೆಯಂತೆನೆ ನಾನು ಸಹ ಒಂದು ಮಾನವ ನಿರ್ಮಿತ ಕಾಡನ್ನ ಕಟ್ಟಾಕ ಮುಂದಾದೆ. ಅದಕ್ಕ ಅನೇಕರ ಸಲಹೆಗಳನ್ನ ಪಡ್ಕೊಂಡು ಮನೆಯವರ ಸಹಾಯದೊಂದಿಗೆ ನನ್ನ ಆಸೆಯ ಒಂದು ಕನಸನ್ನು ಕೂಡ ನಾನು ನನಸು ಮಾಡ್ಕೊಂಡೆ. ನಾನು ಬೆಳೆಸಿದಂತ ಕಾಡ ಚಿಕ್ಕದೇ ಇರ್ಬೋದು, ಆದ್ರ ಅದ್ರ ಹಿಂದ ಇದ್ದಂತ ಪ್ರಯತ್ನ ಪರಿಶ್ರಮ ಬಹಳ ದೊಡ್ಡದೈತಿ. ಅದಕ್ ತಕ್ಕಂತ ಪ್ರತಿಫಲನ ಇವತ್ತ ನಾನು ಕಾಣಕತ್ತೀನಿ. ಹಂಗಾಗಿ ನಮ್ಮ ಈ ಕೃಷಿ ಬದುಕಿನ ಆರಂಭಕ್ಕ ಈ ಪ್ರಕೃತಿ ಮಾತೆನ ನೇರವಾಗಿ ಕಾರಣ ಆದ್ಲ. ಹಂಗಾಗಿ ಈ ಪ್ರಕೃತಿ ಮಾತೆಗೆ ನಮಸ್ಕೊಂಡು ಈ ನಮ್ ಜರ್ನಿನ ಕಂಟಿನ್ಯೂ ಮಾಡೋಣಂತ ಬರ್ರಿ. ಇವಾಗ ನೋಡ್ರಿ, ನಾವು ಸುಬ್ರಹ್ಮಣ್ಯ ರೋಡ್ ಸ್ಟೇಷನ್ನ ಬಂದು ತಲುಪಿದ್ವಿ. ಇನ್ನ ಈ ಸ್ಟೇಷನ್ ಇಂದ ಹೊರಗೆ ಹೋಗಿ ನಮ್ಮ ಜರ್ನಿನ ಯಾವ ರೀತಿ ಇರುತ್ತ ನೋಡೋಣಂತ. ನೋಡ್ರಿ, ಸ್ಟೇಷನ್ ಇಂದ ಹೊರಗೆ ಬಂದ್ರೆ ಈ ರೀತಿಯಾದಂತ ಬೇರೆ ಬೇರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಸ್ ನಿಮ್ಗೆ ಅವೈಲಬಲ್ ಇರ್ತಾವು. ನಿಮ್ ಕಂಫರ್ಟ್ ಝೋನ್ ಯಾವ ರೀತಿ ಇರುತ್ತ ಆ ರೀತಿ ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಚಾಯ್ಸ್ ಮಾಡ್ಕೊಂಡು ನಿಮ್ ಜರ್ನಿನ ಕಂಟಿನ್ಯೂ ಮಾಡ್ಬೋದು. ನಾವು ಜನ ಜಾಸ್ತಿ ಇದ್ದಿದ್ದಕ್ಕ ನಮ್ಮ ಜನಸಂಖ್ಯೆಗೆ ಹೊಂದ್ಕೊಳ್ಳುವಂತ ಒಂದು ಗಾಡಿನ ತಗೊಂಡು ನಾವು ಕೂಡ ಧರ್ಮಸ್ಥಳದ ಕಡೆ ನಮ್ಮ ಪ್ರಯಾಣನ ಶುರು ಮಾಡಿದ್ವಿ.
ನಾವೀಗ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಾಲಯಕ್ಕೆ ಬಂದ್ವಿ. ನಮಗ ತಡನೂ ಆಗ್ಲಿಲ್ಲ, ದರ್ಶನನೂ ಲಘುನ ಆಗ್ಬಿಡ್ತು. ಹಂಗಾಗಿ ನಾವು ದರ್ಶನ ಮುಗಿಸ್ಕೊಂಡು ನೇರವಾಗಿ ಬಂದಿದ್ದ ಪ್ರಸಾದ ನಿಲಯಕ್ಕ. ಪ್ರಸಾದ ನಿಲಯದ ಒಂದು ವಿಶೇಷತೆ ಏನಪ್ಪಾ ಹೇಳ್ಬೇಕಂತಂದ್ರ, ಇಲ್ಲಿ ತಯಾರಾಗುವಂತ ಎಲ್ಲಾ ಹಾಲಿನ ಪದಾರ್ಥಗಳು ಇಲ್ಲಿನ ಗೋಶಾಲೆಯಿಂದನ ರೆಡಿ ಆಗಿ ಬರ್ತಾವು. ಹಂಗಾಗಿ ಇದು ಕೂಡ ಬಹಳ ವಿಶೇಷ ಅನ್ಸುತ್ತ. ಇದೆಲ್ಲದನ್ನು ಮುಗಿಸ್ಕೊಂಡು ನಾವು ನೇರವಾಗಿ ಬಂದಿದ್ದ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ. ಬರ್ರಿ, ಇವತ್ತಿನ ಈ ಮುಖ್ಯವಾದ ವಿಡಿಯೋನ ಇಲ್ಲಿಂದ ಶುರು ಆಗುತ್ತ. ಯಾರೂ ಮಿಸ್ ಮಾಡ್ಕೋಬ್ಯಾಡ್ರಿ. ಪ್ರತಿಯೊಂದು ಮೂಮೆಂಟು ಬಹಳ ಸ್ಪೆಷಲ್ ಐತಿ, ನೋಡೋಣಂತ ಬರ್ರಿ. ಈ ಗೋಶಾಲೆಯ ನಿರ್ವಹಣೆ ಯಾವ ರೀತಿ ಇರುತ್ತ, ಹಾಗೇನೆ ಇಲ್ಲಿನ ಆಕಳುಗಳ ಪಾಲನೆ ಪೋಷಣೆ ಯಾವ ರೀತಿ ಮಾಡ್ತಾರ ಅನ್ನೋದನ್ನ ಇಲ್ಲಿನ ಮುಖ್ಯಸ್ಥರೇ ನಮಗ ಸಂಪೂರ್ಣವಾಗಿ ಸುವಿಸ್ತಾರವಾಗಿ ಮಾಹಿತಿನ ಹಂಚ್ಕೊಂಡಾರ. ಅವರು ಏನ್ ಹೇಳ್ಯಾರ ಕೇಳ್ಕೊಂಡ್ ಬರೋಣಂತ ಬರ್ರಿ.
ಡೆವಲಪ್ ಮಾಡಬೇಕಾಗಿ ಇಲ್ಲಿಂದ ನಾವೊಂದು 25 ಕಿಲೋಮೀಟರ್ ದೂರದಲ್ಲಿ ಅದಕ್ಕಾಗಿ ಒಂದು ಬೇರೆ ಒಂದು ಸೆಕ್ಷನ್ ಇದು ಮಾಡಿದ್ದಾರೆ.
ಹಾಂ ಸರ್. ಹಾಂ ಸರ್.
ಅಲ್ಲಿ ದೇಶಿ ತಳಿಗೆ ಒತ್ತು ಕೊಡ್ತಾರೆ. ಹೌದೌದು, ಅದೆಲ್ಲ ಅಲ್ಲೇ.
ಡೆವಲಪ್ಮೆಂಟಿಗೆ ಅಂತೇಳಿ. ಹಾಂ ಸರ್. ಅಲ್ಲಿದ್ದನೂ ನಿಮ್ಮ ಕ್ಷೇತ್ರಕ್ಕೆ ಇಲ್ಲಿಗೆ ಹಾಲು ಬರುತ್ತೆ?
ಹಾಲೆಲ್ಲ ಇಲ್ಲ, ಅಲ್ಲಿ ಮೇಯ್ನ್ ಹಾಲು ಇರುವುದಿಲ್ಲ ಅಲ್ಲಿ. ಯಾಕಂತ ಹೇಳಿದ್ರೆ ಎಲ್ಲ ಲೋಕಲ್ ಬ್ರೀಡ್ಗಳು, ಹಾಲು ಕಡಿಮೆ, 1 ಲೀಟ್ರ್ 2 ಲೀಟ್ರ್ ಹಾಲು ಇರ್ತದೆ.
ಹಾಂ ಸರ್. ಹಾಂ. ಹಾಂ ಸರ್.
ಹಾಲೆಲ್ಲ ವರ್ಕರ್ಸಿಗೆ ಮತ್ತು ಸ್ವಲ್ಪ ಉಳಿದ್ರೆ ಅಲ್ಲಿ ಹಾಲಿನ ಡಿಪೋಕ್ಕೆಲ್ಲ ಹಾಕ್ತಾರೆ. 30 ಕಿಲೋಮೀಟ್ರ್ ಆಗ್ತದೆ ಅಲ್ಲಿ.
ಹಾಂ ಸರ್.
ಬಟ್ ಅಲ್ಲಿ ಏನಂದರೆ ಗೊಬ್ಬರ ಎಲ್ಲ ಮಾಡ್ತಾರೆ, ಸಾವಯವ ಗೊಬ್ಬರ ಮಾಡಿ ರೈತರಿಗೆಲ್ಲ ಗೊಬ್ಬರ ಕೊಡ್ತಾರೆ.
ಹಾಂ ಸರ್.
ಅಲ್ಲಿ ಕೃಷಿಗೂ ಅಲ್ಲಿ ಕೃಷಿ ಉಂಟು, ಅಲ್ಲಿಗೂ ಉಪಯೋಗ ಮಾಡ್ತಾರೆ.
ಹಾಂ ಹಾಂ ಹಾಂ. ಓಕೆ.
ಆ ರೀತಿ ಸರ್.
ಹಾಂ, ಹೌದು.
ಇಲ್ಲಿ ಮಾತ್ರ ಕ್ಷೇತ್ರಕ್ಕೆ ಹಾಲೇ ಸರ್.
ಹೌದು, ಈ ಕ್ಷೇತ್ರಕ್ಕೆ ನಮ್ಮಲ್ಲಿ ಇರುವಂಥ ಗಂಡು ಕರುಗಳು, ವಯಸ್ಸಾಗಿದ್ದು ಹಸುಗಳನ್ನೆಲ್ಲ ನಮ್ಮ ತೋಟದಲ್ಲೇ ಒಂದು ನಾಲ್ಕೈದು ತೋಟ ಉಂಟು.
ಹಾಂ ಸರ್.
ತೋಟದಲ್ಲೆಲ್ಲ ನಾವು ಅದನ್ನು ಗೊಬ್ಬರಕ್ಕೆ ಹಾಕ್ತಾ ಇರ್ತೀವಿ. ಅದರಲ್ಲಿ ಏನು ಬೇರೆ ಇದಿಲ್ಲ.
ಹ್ಞೂ.
ನಾವು ಗೊಬ್ಬರ ಬೇಕು ನಮಗೆ.
ಬೇರೆ ಏನೂ ಇಲ್ಲ ಅಂದ್ರೂ ಅದನ್ನ ಗೊಬ್ಬರಕ್ಕೆ. ಹಾಂ, ಹೌದು.
ಈ ಕೃಷಿಗೆ ನಾವು ಸಾವಯವ ಕೃಷಿ ಮಾಡ್ತೀವಿ, ಹಾಗೆ ನಮಗೆ ಗೊಬ್ಬರನೇ ಇಂಪಾರ್ಟೆಂಟು. ಹಾಗಾಗಿ ನಾವು ಗೊಬ್ಬರಕ್ಕಾಗಿ ಅಲ್ಲೆಲ್ಲ ತೋಟಗಳಲ್ಲೆಲ್ಲ ಶೆಡ್ ಮಾಡಿ ಅಲ್ಲಿ ಬೇಕಾದಷ್ಟು ಹುಲ್ಲು.
ಹಾಂ ಸರ್. ಹಾಂ ಸರ್. ಆಮೇಲೆ ಇಲ್ಲಿ ಕ್ಷೇತ್ರಕ್ಕೆ ಕೈಲಿ ಸಾಕಾಗ್ಲಾರ್ದವ್ರು ಯಾರು ತೊಗೊಂಬಂದು ಬಿಟ್ರು?
ಅಂದರೆ ನಾವು ಆ ರೀತಿ ಮಾಡುವಾಗಿಲ್ಲ, ನಮ್ಮದೇ ಇರ್ತದೆ ನೋಡಿ.
ಹಾಂ ಸರ್.
ಈಗ ನಮ್ಮಲ್ಲಿ ಆಲ್ರೆಡಿ ಈಗ 144 ಉಂಟು ಇಲ್ಲಿ ಈ ಶೆಡ್ ಒಳಗೆ, ಇದರೊಳಗೆ.
ಹಾಂ ಸರ್.
ನಾವು ಇಲ್ಲಿ ಹುಟ್ಟಿದಂಥ ಗಂಡು ಕರುಗಳನ್ನು ವಯಸ್ಸಾಗಿದ್ದರೆ ನಾವು ಸಾಕಬೇಕಲ್ಲ.
ನಿಜ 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 ನಿಜ.
ಹಾಗಾಗಿ ನಾವು ಅಂದರೆ ಬೇರೆಯವರಿಂದ ಡೊನೇಷನ್ ತೊಗೊಂಡು ಸಾಕುವಂಥ ವ್ಯವಸ್ಥೆ ಇಲ್ಲ. ಇಲ್ಲಿ ಕ್ಷೇತ್ರದಲ್ಲಿ ಏನಂತೇಳಿದ್ರೆ ಪೂಜ್ಯರು ನಮಗೆಲ್ಲ ಇಲ್ಲಿ ಏನು ಬೇಕಾ ಪೂಜ್ಯರು ಮತ್ತು ಶ್ರೀಯವರು ನಮಗೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ.
ಹಾಂ.
ಹಾಗೆ ನಾವು ಹೊರಗಡೆದ್ದು ಯಾವುದೇ ಇದು ಬಿಸ್ನೆಸ್ ಪರ್ಪಸ್ ಅಲ್ಲ, Own purpose.
ಹಾಂ ಸರ್. ಹಾಂ. ಹಾಂ ಸರ್.
ಹಾಗಾಗಿ
ಇಲ್ಲ, ಬಿಸ್ನೆಸ್ ಅಂತಲ್ಲ, ಕೆಲವೊಬ್ರು ಏನ್ ಮಾಡ್ತಾರ್ರಿ, ಮುಂಚೆ ಸಾಕ್ಬೇಕಂತ ತಗೊಂಬರ್ತಾರ,
ಈಗ ಕಸಾಯಖಾನೆ ಕಳಿಸ್ತಾರಲ್ಲ ಸರ್.
ಹಾಂ
ಆಮೇಲೆ ಸಾಕಾಗಂಗಿಲ್ಲ ಅಂತಂದ್ ಬಿಟ್ಬಿಡ್ತಾರ.
ಹಾಂ ಅದು ಅಂಥದ್ದಕ್ಕಾಗಿ ಬೇರೆ ಈಗ ನಿಮಗೆ ಕಳಂಜ ನಂದಗೋಕುಲ ಅಂತ ಉಂಟು, ಮತ್ತು ವೇಣೂರಲ್ಲಿ ಮತ್ತು ನೀಲಾವರದಲ್ಲಿ ಅವರು ಮಾಡ್ತಾರೆ.
ಹಾ.
ಅವರು ಅಂತ ಹೇಳಿದರೆ ಈಗ ಟೆಂಪೋದಲ್ಲೇನೋ ಹಿಡಿದಿರ್ತಾರೆ ಕಸಖಾನೆಗೆ
ಹಾ.
ಹಾಂ.
ಅಂತ, ಅಂಥದ್ದನ್ನೆಲ್ಲ ಹಿಡಿದು ಅವ್ರು ಸಾಕ್ತಾರೆ.
ಹಾಂ ಸರ್.
ಅವರು ಅಲ್ಲಿ ಏನಂತ ಹೇಳಿದರೆ ಅವರು ದಾನಿಗಳಿಂದ ಡೊನೇಷನ್ ತೊಗೊಂಡು ಅದನ್ನು ಆರೈಕೆ ಮಾಡ್ತಾರೆ. ಆರೈಕೆ ಮಾಡಲಿಕ್ಕೆ ಬರೀ ಇದಕ್ಕೆ ಅಂತ ಹೇಳಿದರೆ ನಿಮಗೆ ಹುಲ್ಲು ಮತ್ತು ಕೆಲಸದವರು ಇದಕ್ಕೆಲ್ಲದಕ್ಕೂ ಆರೈಕೆ ಖರ್ಚು ಸುಮಾರು ಇರ್ತದೆ.
ಹಾಂ ಸರ್.
ಹೌದು.
ನಿಜ.
ಅದಕ್ಕಾಗಿ ದಾನಿಗಳಿಂದ ತೊಗೊಳ್ತಾರೆ.
ಹಾಂ ಸರ್.
ನಮ್ಮಲ್ಲಿ ಇದೆ ಏನು ಇದು ಯಾವುದೇ ಖರ್ಚು ಬಂದರೂ ಯಾವುದಕ್ಕೂ ಖರ್ಚಿಗೆ ಪೂಜ್ಯರು ಲೆಕ್ಕ ಹಾಕೋದಿಲ್ಲ. ಇದು ನಮಗೆ ಮೇಯ್ನಾಗಿ ಗೋಶಾಲೆ ಒಟ್ಟಿಗೆ ಇದೊಂದು ಪುಣ್ಯದ ಕೆಲಸ ಅಂತ ಮಾಡಿ
ಹಾ, ಹೌದ್ರಿ. ಹ್ಮ್.
ಗೋ ಸೇವೆ ಮಾಡ್ತಾರೆ.
ಅಂತೇಳಿ, ಗೋಸೇವೆ ಒಟ್ಟಿಗೆ
ಹಾಂ.
ಹಾ.
ಕ್ಷೇತ್ರದಲ್ಲಿ ನಾವು ಅದನ್ನು ಒಂದು ಮೂಕ ಪ್ರಾಣಿಗಳನ್ನು ಒಂದು ಹಣದ
ಪ್ರೀತಿಯಿಂದ ಸಾಕೋದು.
ಹಾಂ.
ಪ್ರೀತಿಯಿಂದ ಸಾಕಿ ಅಂತೇಳಿ, ಅವುಗಳಿಗೆ ಒಂದು ಆಶ್ರಯ ಕೊಡಿ ಅಂತೇಳಿ.
ಪ್ರೀತಿಯಿಂದ, ಹಾ, ಅದಕ್ಕೂ ಒಂದು ಆಶ್ರಯ.
ಹಣದ ಅಪೇಕ್ಷೆ ಬೇಡ ಅದರ್ಲಿಂದ.
ಇಲ್ಲ ಇಲ್ಲ, ಇಲ್ಲಿ ನೋಡಿ ಅವುಗಳಿಗಾಗಿ ಕೌ ಮ್ಯಾಟ್ ಹಾಕಿದ್ದಾರೆ.
ಹಾಂ ಸರ್.
ಮತ್ತು ಬೇಸಿಗೆ ಬಂದಾಗ ಅವುಗಳಿಗೆಲ್ಲ ಶವರ್ ಬಾತ್ ಸಿಸ್ಟಮ್ ಉಂಟು. ಮತ್ತು 38 ಫ್ಯಾನ್ ಅಳವಡಿಕೆ ಮಾಡಿದ್ದಾರೆ.
ಹಾಂ ಸರ್.
ಅದೆಲ್ಲ ಏನಂತ ಹೇಳಿದರೆ ನಾವು ನಮಗೆ ಏನೆಲ್ಲ ವ್ಯವಸ್ಥೆ ಉಂಟು ಅವುಗಳಿಗೂ ಯಾವುದೇ ಇದಾಗಬಾರ್ದು, ಅವುಗಳು
ನಮಗ್ ಸಿಗುವಂತ ಅನುಕೂಲ ಅವಕ್ಕೂ ಸಿಗ್ಬೇಕು.
ನಿಜ ನಿಜ ನಿಜ.
ಚೆನ್ನಾಗಿರ್ಬೇಕು ಅಂತ ಹೇಳುವಂಥದ್ದು ಪೂಜ್ಯರು ಮಾತೃಶ್ರೀಯವ್ರದ್ದು. ಇದನ್ನೆಲ್ಲ ಮ್ಯಾನೇಜ್ ಮಾಡೋದು ಗೌರವ ಅಷ್ಟೇಂದ್ರ ಕುಮಾರ್ ಅಂತಿದ್ದಾರೆ ಅವ್ರ ತಮ್ಮ.
ಹಾಂ ಸರ್.
ಅವರೆಲ್ಲ ಹೇಳ್ತಾರೆ, ನೀವು ಖರ್ಚಿನ ಬಗ್ಗೆ ಲೆಕ್ಕ ಹಾಕಬೇಡಿ, ಏನು ವ್ಯವಸ್ಥೆ ಬೇಕು ಕೇಳಿ ಅದಕ್ಕೆ ವ್ಯವಸ್ಥೆ ಮಾಡುವುದು ಚೆನ್ನಾಗಿರಲಿ.
ಹಾಂ ಸರ್.
ನಮ್ಮ ಗೋಶಾಲೆ ಯಾವಾಗಲೂ ಮಾದರಿಯಾಗಿರಬೇಕು.
ಹಾಂ, ನಿಜ ನಿಜ ನಿಜ.
ನಾವು ಅಲ್ಲಿ ಏನು ವಯಸ್ಸಾಯಿತು ಅದನ್ನು ಸಾಕ್ಲಿಕ್ಕೆ ಆಗೋದಿಲ್ಲ, ಹಿಂಡಿ ಖರ್ಚು ಈ ರೀತಿ ಲೆಕ್ಕ ಹಾಕಬೇಡಿ, ಚೆನ್ನಾಗಿ ಎಲ್ಲದರೊಟ್ಟಿಗೆ ಚಂದ ಸಾಕಿ ಚೆನ್ನಾಗಿರಲಿ ಅವು.
ಹಾಂ.
ಹಾಂ, ನೀವು ಅಂದರೆ ಇರಲಿ ಅಂದರೆ ಪ್ರಾಣಿಗಳ ಬಗ್ಗೆನೂ ಒಂದು ದಯೆ ಇರಲಿ ಅಂತ ಹೇಳುವಂಥದ್ದು ಉದ್ದೇಶ.
ಧರ್ಮಸ್ಥಳದೊಳಗೆ ಗೋಗಳಿಗೆ ಧರ್ಮದ ಕೆಲಸ ಅಲ್ಲಿ. ಹಾಂ. ಹಾಂ, ದಯೆ ಇರಲಿ.
ನಮ್ಮಂಗ ಅದ್ರದ್ದು ಒಂದ್ ಜೀವ ಅಂತ.
ಜೀವ ಅವುಗಳನ್ನು ಚೆನ್ನಾಗಿ ಆರೈಕೆ ಮಾಡಿ.
ಹಾಂ ಸರ್. ಹಾಂ ಸರ್.
ನಿಮ್ಮ ಈ ಜಾನುವಾರು ಆರೈಕೆ ಒಟ್ಟಿಗೆ ನಮ್ಮ ಕೆಲಸಗಾರರದ್ದು ಏನಾದ್ರು ಸಮಸ್ಯೆ ಇದ್ದಾಗೂ ಅದಕ್ಕೂ
ರೀತಿ ನೋಡ್ಕೊಳ್ರಿ.
ಹಾಂ, ಅದು
ಒಳ್ಳೆಯದಾಗಿ ಸ್ಪಂದಿಸಿ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ.
ಹಾಂ ಸರ್.
ಈ ಚೆನ್ನಾಗಿ ಗಾಳಿ ಬೆಳಕು ಬರಲಿಕ್ಕಾಗಿ ನೋಡಿ ಇದೆಲ್ಲ ಕೂಲ್ ಶೀಟ್ ಹಾಕಿ ಶೆಡ್ ಮಾಡಿದ್ದಾರೆ.
ಹಾಂ ಸರ್.
ಅದ.
ಯಾವುದು ಗಾಳಿ ಬೆಳಕು ಚೆನ್ನಾಗಿ ಬರಬೇಕು ಅಂತೇಳಿ.
ಹಾಂ ಸರ್.
ಮತ್ತು ಎಲ್ಲ ಪ್ರತಿದಿನವೂ ಮೇಯಿಸಲಿಕ್ಕೆ ವ್ಯವಸ್ಥೆ ಉಂಟು. 2 ಜನ ಕಾಡಿಗೆ ಮೇಯಿಸ್ಲಿಕ್ಕೆ ಹೋಗ್ತಾರೆ.
ಹ್ಞೂ.
ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 3 ಗಂಟೆವರೆಗೆ ಎಲ್ಲ ಕಾಡಲ್ಲಿ ಮೇಯ್ಕೊಂಡು ಹೊಳೆಯಲ್ಲಿ ಇದು ಮಾಡಿಕೊಂಡು ಆರಾಮಾಗಿ ಬರ್ತಾರೆ. ವಾಕಿಂಗೂ ಬೇಕು ಅವುಗಳಿಗೆ.
ಹಾಂ ಸರ್. ಇವಕ್ಕೆ ಇದನ್ನ ಟ್ರೀಟ್ಮೆಂಟ್ ಮಾಡಕ್ಕಂತ ಸಪ್ರೇಟ್ ಡಾಕ್ಟರ್ಸ್ ಐತ್ರಿ ಏನು ಸರ್ ಅದಕ್ಕೆ?
ಡಾಕ್ಟ್ರು ಬರ್ತಾರೆ. ಬಟ್ ನಾನು ವೆಟರ್ನರಿ ಡಿಪ್ಲೊಮಾ ಮಾಡಿ 30 ವರ್ಷ ಆಯ್ತು ಇಲ್ಲಿ. ಇಲ್ಲೇ ಕ್ಷೇತ್ರದ ಕಾಲೇಜಲ್ಲೇ ನಾನು ಡಿಪ್ಲೊಮಾ ಮಾಡಿ, ಸಣ್ಣ ಮಟ್ಟದ ಏನೋ ಪ್ರಾಬ್ಲಮ್ ಇದ್ದಿದ್ದರೆ ನಾವು ಟ್ರೀಟ್ಮೆಂಟ್ ಮಾಡ್ತೇವೆ.
ಹಾಂ ಹಾಂ ಹಾಂ, ಎಕ್ಸ್ಪೀರಿಯನ್ಸ್. ಹಾಂ ಸರ್. ಹಾಂ ಸರ್.
ಅಂತ ದೊಡ್ಡದಾದರೆ ನಮ್ಮಲ್ಲಿ ಡಾಕ್ಟ್ರು ಬರ್ತಾರೆ, ಟ್ರೀಟ್ಮೆಂಟ್ ಮಾಡ್ತಾರೆ.
ಹಾಂ ಸರ್.
ಮತ್ತು ಎಲ್ಲದಕ್ಕಿಂತಲೂ ನಮಗೆ ಹೈನುಗಾರಿಕೆಯಲ್ಲಿ ಮೇಯ್ನಾಗಿ ಶುಚಿತ್ವ ಚೆನ್ನಾಗಿದೆ ನೋಡಿ. ಈಗ ಯಾವುದೇ ಎಲ್ಲಿ ಒಂದು ನೊಣ ಆಗಲಿ ಏನಿದ್ದಿಲ್ಲ ನೋಡಿ,
ಹೌದೌದು. ಹಾ, ಏನಿಲ್ಲ.
ಹೌದು ಹೌದು ಸರ್.
ಎಲ್ಲಿಯೂ ನೀರು ನಿಲ್ಲಬಾರ್ದು, ಗಲೀಜು ನಿಲ್ಲಬಾರ್ದು, ಕ್ಲೀನಾಗಿ ಇದ್ದಾಗ ನಿಮಗೆ ಆರೋಗ್ಯದ ಸಮಸ್ಯೆ ಬರುವುದಿಲ್ಲ.
ಹಾಂ ಸರ್. ಹಾಂ ಸರ್.
ಹಾಲು ಕರೆಯುವಂಥ ಎಕ್ಸ್ಪೀರಿಯನ್ಸ್ ವರ್ಕರ್ಸ್ ಇದ್ದಾಗ ಚೆನ್ನಾಗಿ ಹಾಲು ಕರೆದ್ರೆ ಕೆಚ್ಚಲು ಬಾವು ಇಂಥ ಸಮಸ್ಯೆ ಬರುವುದಿಲ್ಲ.
ನಿಜ ಸರ್.
ಮತ್ತು ಅವುಗಳ ಹಾಲಿನ ಪ್ರಮಾಣದಲ್ಲಿ ಅವಳ ದೇಹದ ತೂಕಕ್ಕನುಗುಣವಾಗಿ ಫೀಡಿಂಗ್ ಮಾಡಿದರೆ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ.
ಹಾಂ ಸರ್. ಹಾಂ ಸರ್. ಆಮೇಲೆ ವಯಸ್ಸಾದ್ಮೇಲೆ ಅವು ಇನ್ ಕೇಸ್ ವಯಸ್ಸಾಯ್ತಪ್ಪ, ಅವು ಏನಾರು ತೀರ್ಕೊಂಡ್ರೆ ಅದನ್ನ ಯಾವ ರೀತಿ ಇದು ಮಾಡಿ?
ಹಾಂ, ಆದರೆ ಅದಕ್ಕೆಲ್ಲ ವ್ಯವಸ್ಥೆ ಉಂಟು ನಮ್ಮಲ್ಲೇ ಅಂತ ಹೇಳಿದ್ರೆ. ಅದಕ್ಕೆಲ್ಲ ಏನು ಸಂಸ್ಕಾರ ಉಂಟು ಅದೇ ರೀತಿ ಗುಂಡಿ ತೋಡಿ ಇದು ಮಾಡಿಸಿ ನಾವೆಲ್ಲ ಅದಕ್ಕೆಲ್ಲ ಎಲ್ಲ ಉಂಟು, ಎಲ್ಲ
ಹಾಂ ಸರ್. ಒಟ್ಟು ಇಲ್ಲೇ ಸಂಸ್ಕಾರ ಅಂತೂ ಇಲ್ಲೇ ಮಾಡೋದು.
ಊಟದೆಲ್ಲ.
ಹಾಂ ಸರ್.
ಉಂಟು, ಎಲ್ಲ ಉಂಟು. ಏನು ಯಾವುದರಲ್ಲಿ ಕೊರತೆ ಇಲ್ಲ, ಎಲ್ಲದನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಕಡೆತನನೂ ಅದು ಖುಷಿಯಿಂದ ಇರಬೇಕು.
ಹೌದೌದು, ಚೆನ್ನಾಗಿರಬೇಕು.
ಹೌದೌದು.
ಹಾಂ ಸರ್.
ಹಾಗಾಗಿ ಅದರಲ್ಲಿ ಏನು ಅವುಗಳಿಗೆ ನ್ಯೂನತೆ ಬರಬಾರ್ದು ಅಂತ ಹಾಗೆ.
ಹಾಂ ಸರ್. ಭಾಳ ಖುಷಿ ಅನ್ನಿಸ್ತು ಸರ್ ಇದನ್ನೆಲ್ಲ ಕೇಳಿ.
ಅಲ್ಲ, ಅಂದರೆ ಅದೆಲ್ಲದಕ್ಕೂ ನಾನು ಅದಕ್ಕೆ ಹೇಳೋದು, ಇದಕ್ಕೆಲ್ಲ ಏನಂತ ಹೇಳಿದರೆ ನಮ್ಮ ಅಡಿಪಾಯ ಗಟ್ಟಿ ಇರಬೇಕು ಅಂತಲೇ ನಾನು ಹೇಳೋದು.
ಇಲ್ಲ, ಆ್ಯಕ್ಚುಲಿ ಹಾಂ ರೀ.
ಇಲ್ಲಿ ಇದನ್ನೆಲ್ಲ ನೋಡ್ಕೊಳ್ಳುವಂಥ ಬಾಸ್ ಮೇಲೆ ಡಿಪೆಂಡ್ ಆಗಿರ್ತದೆ.
ಹಾ, ಎಲ್ಲ ಇವು ದೊಡ್ಡ ದೊಡ್ಡ ಅದಾವ.
ನೀವೆಲ್ಲ ಹಳ್ಳಿಲೆಲ್ಲ ನೋಡ್ಬೋದು, ನಮಗೆ ಹಸು
ಹಾಂ.
ಎಲ್ಲ ದೊಡ್ಡದು ಅಂದ್ರ ಕ್ಷೇತ್ರಕ್ಕೆ ಏನೈತಲ್ಲ ಹಾಲಿನ ವ್ಯವಸ್ಥೆ ಅದೆಲ್ಲ
ಸಾಕ್ಲಿಕ್ಕೆ ಆಗೋದಿಲ್ಲ, ನಾವು ಯಾರಿಗಾದ್ರು ಕೊಡ್ತೀವಿ ಈ ರೀತಿ ಹೇಳಿದಾಗ ಅವ್ರು ಲೆಕ್ಕಾಚಾರ ಮಾಡ್ತಾರೆ. ಆ ಲೆಕ್ಕಾಚಾರ
ಹಾಂ ಸರ್.
ಮಾಡಿಸ್ತಾರೆ ಅಂತಂದ್ರ
ಮಾಡಿದಾಗ ಅಲ್ಲಿ ವೀಕ್ ಆಗ್ತದೆ.
ಹಾಂ ಸರ್.
ಲೆಕ್ಕಾಚಾರ ಬೇಡ, ಚೆನ್ನಾಗಿರಲಿ, ಒಂದು ಸರ್ತಿ ಲಾಭ ಬರ್ತದೆ, ಒಂದು ಸರ್ತಿ ಲಾಸ್ ಬರ್ತದೆ, ಅದೆಲ್ಲ ಬೇರೆ.
ಹಾಂ, ಲಾಸ್.
ಬಟ್ ಸೇವೆ ಅಂತಿರಲಿ, ವ್ಯವಸ್ಥೆ ಚೆನ್ನಾಗಿರಲಿ ಅಂತೇಳಿ ಆ ಭಾವನೆ ಇದ್ದಾಗ ಇಲ್ಲಿ ಎಲ್ಲದೂ ಅಷ್ಟೇ.
ಸೇವೆ ಅಂದಾಗ ಸೇವೆ. ಹಾಂ ಸರ್. ಹಾಂ ಸರ್.
ನಾನು ಇಲ್ಲಿ ಇವರ ಕುಟುಂಬ ಏನುಂಟು ನಿಮಗೆ, ಪೂಜ್ಯರ ಕುಟುಂಬದವರೆಲ್ಲರೂ ಪ್ರಾಣಿ ದಯಾ ಸಂಘ ಅಂದರೆ ಪ್ರಾಣಿಗಳಿಗಾಗಿ ಅವರೆಲ್ಲರೂ.
ಹಾಂ, ನಿಜ.
ಈಗ ನಿಮ್ಗೆ ಗೊತ್ತಿರ್ಬೋದು, ನೀವು ಪ್ರತಿ ವರ್ಷವೂ KMFನವರು ಬಂದು ಪೂಜ್ಯರಲ್ಲಿ ಭೇಟಿ ಆಗ್ತಾರೆ. ಅವರು ಸಾಧಾರಣ ಒಂದೊಂದು KMF ಹಾಲಿನ ಕಟ್ಟಡ ಸೊಸೈಟಿಗೆ ಒಂದೊಂದು ಲಕ್ಷದವರೆಗೂ ಪ್ರತಿ ವರ್ಷ ಕೊಡ್ತಾರೆ.
ಹಾಂ ಸರ್.
ಅವರವರು ಒಕ್ಕೂಟದವರು ಬಂದು ಎಲ್ಲರೂ ಬಂದು ಅವರು ಮನವಿ ಕೊಟ್ಟಾಗ ಅದು ಆ ಕಟ್ಟಡದ ಒಂದು ಇತಿಮಿತಿ ನೋಡಿ ಅವರಿಗೆಲ್ಲ ಸಹಾಯಧನ ಎಲ್ಲ ಕೊಡ್ತಾರೆ.
ಹಾಂ ಸರ್. ಹಾಂ.
ಟೋಟಲಾಗಿ ಏನು ಮತ್ತು ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಹೈನುಗಾರರಿಗೆ ಲೋನ್ ಕೊಡ್ತಾರೆ, ಹಸು ಪರ್ಚೇಸಿಗೆ ಹೈನುಗಾರಿಕೆ ಮಾಹಿತಿ ಕೊಡ್ತಾರೆ.
ಹಾಂ ಸರ್. ನಾನು ಇನ್ನೊಂದು ಕೇಳಿದೆ ಸರ್, ಮಾತೃಶ್ರೀ ಅವರು ಈಗ ಯಾರಾದರೂ ರೈತರು ಗೋ ಸಾಕ್ತೀನಿ ಅಂತಂದ್ರೆ ಅವ್ರಿಗೆ ಗೋವನ್ನ ಕೊಡ್ತಾರಂತ.
ಅದು ಅದು ಕೊಡ್ತಾರೆ. ಅದೇ ಅಂದರೆ ಅದಕ್ಕೆ ಅದೇನಂತ ಹೇಳಿದರೆ ಅಲ್ಲಿ ನಮಗೆ ಹಣದ ಇಂಪಾರ್ಟೆಂಟ್ ಅಲ್ಲ. ಅವರು ಸಾಕೋರು ಈಗ ನಮ್ಮ ಮನೇಲಿ ಮಗು ಇದ್ದಾರೆ, ವಯಸ್ಸಾಗಿದ್ದಿದ್ದಾರೆ, ಅವರಿಗೆ ಆ ಮನೇಲಿ ಹಾಲಿನ ಸಮಸ್ಯೆ ಉಂಟು ಅಂತ ಬಂದು ಮಾತೃಶ್ರೀ ಜೊತೆ ಮಾತಾಡಿದಾಗ ಅವರ ಅಲ್ಲಿ ಸಾಕಲಿಕ್ಕೆ ವ್ಯವಸ್ಥೆ ಹೇಗುಂಟು ನೋಡ್ತಾರೆ.
ಹಾಂ ಸರ್. ಹಾಂ. ಹಾಲಿನ ಸಮಸ್ಯೆ.
ಯಾಕಂತೇಳಿ ತೊಗೊಂಡೋಗಿ ಅವರಿಗೆ ಹುಲ್ಲು ಅದೆಲ್ಲ ವ್ಯವಸ್ಥೆ ಚೆನ್ನಾಗಿದ್ದರೆ ಅವರಿಗೆ ಅವರ ಒಂದು ವ್ಯವಸ್ಥೆ ನೋಡಿ ಕೊಡಿ ಅಂತ ಅವ್ರ ಪರ್ಮಿಷನ್ ಉಂಟು.
ಹಾಂ, ನಿಜ ನಿಜ. ಹಾಂ, ಅದನ್ನ ಮೋಸ. ನಿಜ ಸರ್. ಯಾಕಂದ್ರ ಇಲ್ಲಿ ಅದು ಎಷ್ಟೋ ಜನರದ್ದು ಅಭಿಪ್ರಾಯ ಹೆಂಗಿರುತ್ತಂದ್ರ, ಧರ್ಮಸ್ಥಳದಿಂದ ಒಂದು ಗೋವನ್ನ ಒಯ್ದು ಇಲ್ಲಿದ್ದ ನಾವು ಗೋವಿನ ಸೇವೆ ಮಾಡೋಣ ಅನ್ನೋದೊಂದು ಭಾಳ ಜನರಿಗೆ ಇರುತ್ತೆ ಸರ್.
ಹ್ಞೂ ಭಾಳ ಇರ್ತದೆ, ಅಂದರೆ ಆ ರೀತಿ ಇರ್ತದೆ. ಆ ರೀತಿ ಇದ್ದಾಗ ಅವರಿಗೆ ಸ್ಪಂದಿಸ್ತಾರೆ.
ಹಾಂ ಸರ್.
ಆದರೆ ವ್ಯವಹಾರ ದೃಷ್ಟಿಯಿಂದ ನೋಡುವವರಿಗೆ ಸ್ವಲ್ಪ ಯೋಚನೆ ಮಾಡ್ತಾರೆ.
ನಿಜ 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 ಸರ್.
ನಾವು ಅಂಥದ್ದು ಏನಂತ ಆದಾಗ ಮಾತೃಶ್ರೀ ಹತ್ರ ಯಾರು ಬಂದ ಅವರು ಅದ್ರ ಬಗ್ಗೆ ಹೇಳ್ಕೊಂಡಾಗ ನಮ್ಮನ್ನು ಕರೆಸ್ತಾರೆ. ಅವರ ಮನೆಯಲ್ಲಿ ಆ ವ್ಯವಸ್ಥೆ ಹೇಗುಂಟು, ಅವುಗಳ ಆರೈಕೆಗೆಲ್ಲ ವ್ಯವಸ್ಥೆ ಚೆನ್ನಾಗುಂಟಾ, ಕೊಟ್ಟರೆ ಸಾಕ್ಲಿಕ್ಕೆ ಅವರಿಗೆ ಉಂಟು, ಅವರಲ್ಲಿ ವ್ಯವಸ್ಥೆ ಉಂಟಾ ನೋಡಿ ಕೇಳಿ ಆಮೇಲೆ ಅಂಥದ್ದಿದ್ದರೆ ವ್ಯವಸ್ಥೆಗೆ ಅವಕಾಶ ಕೊಡ್ತಾರೆ.
ಹಾಂ ಸರ್. ಯೋಗ್ಯರು ಅದಾರ ಇಲ್ಲ. ಹಾಂ. ಅದ್ರ ಬಗ್ಗೆ. ಹಾಂ ಸರ್. ಹಾಂ. ಅದನ್ನೇ ನಾನು ಭಾಳ ಸಲ ಕೇಳಿದ್ದೆ ಸರ್, ಎಷ್ಟೋ ಜನ ರೈತರಿಗೆ ಈ ರೀತಿ ಕೊಟ್ಟಾರ.
ಕೊಡ್ತಾರೆ ಅದು. ಅದೇ ಹೇಳಿದ್ದು ನಾನು ನಿಮಗೆ, ಅದೇ ಮಾತೃಶ್ರೀಯವರೇ ನಡೆಸುವಂಥದ್ದು. ಈಗ ಯಾವುದು ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ರೈತರಿಗೆಲ್ಲ ಹಾಲಿನ ಇದಕ್ಕೆ ಗೊಬ್ಬರಕ್ಕಾಗಿ ಅವರು ಇದು ಮಾಡಿದಾಗ ಇಲ್ಲಿಂದ ಲೋನ್ ಕೊಡ್ತಾರೆ.
ಹಾಂ.
ಕ್ಷೇತ್ರದ ವತಿಯಿಂದ ಲೋನ್ ಕೊಟ್ಟು ಆ ಹಸುವನ್ನು ಪರ್ಚೇಸ್ ಮಾಡಿ ಅದರಲ್ಲಿ ನಿಮ್ಮ ಜೀವನ ನಡೆಸ್ಕೊಳ್ಳಿ ಅಂತೇಳಿ ಅದಕ್ಕೆಲ್ಲ ಅನುವು ಮಾಡಿಕೊಡ್ತಾರೆ.
ನಿಜ ನಿಜ ಸರ್. ಹಾಂ ಸರ್. ಹಾಂ ಸರ್. ಚಲೋ ಆಯ್ತು ಸರ್. ಅದೊಂದು ಸ್ವಲ್ಪ ನೋಡ್ತೀನಿ.
ಹಾಂ ಸರಿ ಸರಿ, ನೋಡಿ ನೋಡಿ ಒಳಗೆ ಹೋಗಿ ಹೋಗಿ ಒಳಗೆ ಹೋಗಿ ಹೋಗ್ಬೋದು ಹೋಗ್ಬೋದು.
ಹಾಂ.
ಅವ್ರಿಗೆ ಬೇಕಾದ್ರೆ ಒಂದು ಫೋಟೋ ತೊಗೊಳ್ಳಿ, ಹೊರಗೆ ಹೋಗುವ.
ಅಣ್ಣ ಹೇಳ್ರಿ, ಈಗ ಇದನ್ನ ಎಲ್ಲಿ ಕರ್ಕೊಂಡು ಹೊಂಟ್ರಿ?
ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ದಿನಾ ಕರ್ಕೊಂಡು ಹೋಗ್ತೀರಿ ಇದನ್ನ?
ಡೈಲಿ ಹೋಗುತ್ತೆ ಸಾಯಂಕಾಲ 6 ಗಂಟೆಗೆ.
ಉತ್ಸವ ಇರುತ್ತನ್ರಿ ಇದ್ರದ್ದು?
ಹಾಂ, ಉತ್ಸವ ಇರೋದಿಲ್ಲ, ಈ ದೀಪಾವಳಿ ಮೇಲಿಂದ ಉತ್ಸವ.
ಹಾಂ ರೀ.
ಹಾಂ, ಈಗ ಡೈಲಿ ದೇವಸ್ಥಾನಕ್ಕೆ ಹೋಗಲೇಬೇಕು.
ಡೈಲಿ ದೇವಸ್ಥಾನಕ್ಕೆ ಇಷ್ಟೊತ್ತಿಗೆ ಹೋಗುದ ರೀ. ಇದೇ ಮುಖ್ಯವಾದ ಬಸವ ಈಗ ದೇವಸ್ಥಾನದೊಳಗೆ.
ಹಾಂ,
ಇದು ಅಂದ್ರೆ ಅಲ್ಲಿ ಹೋಗಿ ಯಾವ ರೀತಿ ಕೆಲಸ ಮಾಡುತ್ತೆ ಈಗ ಅದು?
ಕೆಲಸ ಏನು ಏನಿಲ್ಲ ರೀ, ಹೋಗುತ್ತೆ ನಮಸ್ಕಾರ ಮಾಡ್ತಾ ಅಲ್ಲಿ ಕಿರಿಯ ಗಣ್ಯರ ಹತ್ತಿರ ಹೋಗುತ್ತೆ, ಅಲ್ಲಿ ನಮಸ್ಕಾರ ಮಾಡಿ ಹಣ್ಣು ಕೊಡ್ತಾರೆ, ಹಣ್ಣು ತಿಂದು ಮತ್ತೆ ದೇವಸ್ಥಾನ ಹಣ್ಣು ತಿಂದು ಅಣ್ಣಪ್ಪ ಬೆಟ್ಟಕ್ಕೆ ಹೋಗಿ ನಮಸ್ಕಾರ ಮಾಡಿ ವಾಪಸ್.
ಹಾಂ ರೀ. ಹಾಂ ರೀ. ವಾಪಸ್ ಇಲ್ಲೇ ಬರುತ್ತೆ. ಒಂದು ಫೋಟೋ ತೊಗೋಬೋದ್ರಿ ಇದು?
ನೋಡಿದ್ರಲ್ಲ ಹಂಗಾದ್ರ ಇವತ್ತೆಲ್ಲ ದೇಸಿ ಆಕಳುಗಳ ತಳಿಗಳು ಯಾವ್ಯಾವ ರೀತಿ ಇದ್ದು, ಆಮೇಲೆ ಅವ್ರು ಯಾವ ರೀತಿ ಸಾಕಾಣಿಕೆ ಮಾಡ್ಯಾರ, ಅದ್ರ ಬಗ್ಗೆ ನಿಮಗೆ ಎಲ್ಲಾರ್ಗು ಮಾಹಿತಿ ಇಷ್ಟ ಆಗೈತಿ ಅನ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಂತ. ಮತ್ತೆ ಮುಂದಿನ ವಿಡಿಯೋ ಸಿಗೋಣಂತ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಹೇಳೋ ಕಿವಿ ಮಾತು ಒಂದೇ, ಆದಷ್ಟು ಆಧುನಿಕ ಕೃಷಿಗಳ ಜೊತೆಗೆ ನಮ್ಮ ದೇಸಿ ಆಕಳುಗಳ ಬಗ್ಗೆನೂ ಸ್ವಲ್ಪ ಕರುಣೆ ಇರಲಿ, ಅವುಗಳಿಗೆ ಬೇಕಾದಂಥ ಸಂರಕ್ಷಣೆನ ಮಾಡೋ ಕಡೆ ನಮ್ಮ ಎಲ್ಲಾರ್ದು ಹೆಜ್ಜೆ ಇರಲಿ ಅಂತ ಹೇಳ್ಕೊಂಡು ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಂತ. ಮತ್ತೆ ಮುಂದಿನ ವಿಡಿಯೋಗೆ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.